ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಸೋರುತಿಹುದು ಮನೆಯ ಮಾಳಿಗೆ ಅಂತಕ್ಕಂಥ ಪದ್ಯವನ್ನು ನಾವು ನೀವು ನೋಡೋಣಂತ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ ಅಂತೇಳಿ ಹೇಳ್ತಾರೆ. ಈ ಮಾಳಿಗೆ ಮನೆ ಅಂತಂದ್ರೆ ಉತ್ತರ ಕರ್ನಾಟಕದ ಜನರಿಗೆಲ್ಲ ಗೊತ್ತಿದ್ದಂಥ ಮನೆಗಳ. ಇವತ್ತಿಗೂ ಸಹಿತ ಈ ಹಳ್ಳಿಗಳೊಳಗೆ ಈ ಮಾಳಿಗೆ ಮನೆಗಳನ್ನು ನಾವು ನೋಡ್ಬೋದು. ಮಳೆಗಾಲ ಪ್ರಾರಂಭವಾಗೋಕ್ಕಿಂತ ಮೊದಲ ಆ ಮಾಳಿಗೆಯಲ್ಲಿರ್ತಕ್ಕಂಥ ತೂತುಗಳನ್ನು, ಅಂದ್ರೆ ಇರುವೆಯ ಒಂದು ಗೂಡುಗಳನ್ನು ಗುರುತಿಸಿ ಮುಚ್ಚಬೇಕು. ಇಲ್ಲ ಅಂತಂದ್ರೆ ಮಳೆಗಾಲದೊಳಗೆ ಅದು ಸೋರಾಕತ್ತತಿ ಅಂತ ಹೇಳ್ತಾರೆ. ಮೇಲ್ನೋಟಕ್ಕೆ ಈ ತೂತುಗಳು ಕಂಡು ಬರೋದಿಲ್ಲ. ಮ್ಯಾಲ ಮಾಳಿಗೆ ಮೇಲೆ ಹಾಕಿರ್ತಕ್ಕಂಥ ಮಣ್ಣು ನೀರನ್ನು ಹೀರಿಕೊಂಡ ನಂತರ ಆ ಒಳಗಿದ್ದಂಥ ರಂಧ್ರಗಳಿಂದ ಈ ನೀರು ಸೋರಾಕ ಚಾಲು ಆಕತಿ. ಇಂಥ ಒಂದು ಮಾಳಿಗೆ ಸೋರೋದನ್ನು ಗಟ್ಟಿ ಮಾಡಾಕ ಇದಕ್ಕೆ ಜಾನರ ಬೇಕು ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲದೆ ಕಾಲ ಕತ್ತೆ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ದಾರುಗಟ್ಟಿ ಮಾಳ್ಪರಿಲ್ಲ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ದಾರು ಅಂತಕ್ಕಂಥ ಶಬ್ದವನ್ನು ಅದಾರು ಅಥವಾ ಯಾರೊಬ್ಬರು ಇಲ್ಲ ಅಂತಕ್ಕಂಥ ಅರ್ಥವನ್ನು ನಾವಿಲ್ಲೇ ತಿಳ್ಕೊಬೇಕು, ಬಳಸಬೇಕು. ಸೋರುತ್ತಿರುವಂಥ ಮನೆ ಮಾಳಿಗೆಯನ್ನು ಗಟ್ಟಿ ಮಾಡ್ತಕ್ಕಂಥ ಜಾನರು ಯಾರೂ ಇಲ್ಲವಲ್ಲ ಅಂತೇಳಿ ಒಂದು ಕಾವ್ಯಾತ್ಮಕವಾಗಿ ಇಲ್ಲೇ ಶರೀಫ್ ಸಾಹೇಬರು ಹೇಳ್ಯಾರ. ಆ ಸೋರುವ ಮಾಳಿಗೆ ಮನೆ ಬಗ್ಗೆ ಹೇಳುತ್ತಲೇ ಏನು ಮಾಡ್ಯಾರು ಅಂತಂದ್ರೆ, ಈ ಜನನ ಮರಣಗಳ ಭವಚಕ್ರದಲ್ಲಿ ಸಿಲುಕಿ ವಿಷಯಾದಿಗಳಿಂದ ಬಳಲುತ್ತಿರುವಂಥ ಜೀವಾತ್ಮನ ಸ್ಥಿತಿಯನ್ನು ಮಾರ್ಮಿಕವಾಗಿ ವರ್ಣನೆಯನ್ನು ಮಾಡ್ಯಾರ. ಹೆಂಗಪ್ಪ ಅಂತಂದ್ರೆ, ಮಳೆ ಸುರಿಯಾಕತ್ತತಿ, ಹೊರಗೆ ಕತ್ಲಾಗೈತಿ, ಆದ್ರೆ ಆ ಮಳೆ ನೀರಿಗೆ ಮಾಳಿಗೆ ಮನೆ ಸೋರಾಕತ್ತತಿ, ಒಳಗೂ ಕತ್ಲಾಗೈತಿ, ಆ ಒಂದು ಸೋರುವ ಮಳೆ ಹನಿ ನೀರಿನಿಂದ ಬೀಸ್ತಕ್ಕಂಥ ಗಾಳಿಯಿಂದ ಆ ಮನೆಯೊಳಗಿದ್ದಂಥ ದೀಪನೂ ಸಹಿತ ಆರಿ ಹೋಗೈತಿ. ಮ್ಯಾಲೆ ಹೋಗಿ ಆ ಮಾಳ್ಗೆಯನ್ನು ಸರಿಪಡಿಸ್ಬೇಕು, ಆ ಸೋರಿಕೆಯನ್ನು ನಿಲ್ಲಿಸಬೇಕು ಅಂತಂದ್ರೆ ಅದು ಸಾಧ್ಯ ಆಗ್ತಿಲ್ಲ, ಆಗಾಕತ್ತಿಲ್ಲ. ಹಂಗೆ ಈ ಶರೀರದೊಳಗೆ ಅನೇಕ ದೌರ್ಬಲ್ಯಗಳು ಆವರಿಸಿಕೊಂಡು ನವದ್ವಾರಗಳಿಂದ ಶರೀರದ ಶಕ್ತಿ ಸೋರಕತ್ತತಿ, ಸೋರಿ ಹೊಂಟತಿ. ಅದನ್ನು ಗಟ್ಟಿ ಮಾಡಬೇಕು ಅಂತಂದ್ರೆ ಮನಸ್ಸಿನೊಳಗೆ ಅಜ್ಞಾನದ ಕತ್ತಲೆ ಆವರಿಸ್ಕೊಂಡೈತಿ. ಅದಕ್ಕೆ ಈಗ ಮನಸ್ಸನ್ನು ಊರ್ಧ್ವ ಸ್ಥಾನಕ್ಕೆ ಏರಿಸಿ ಶರೀರದ ದೌರ್ಬಲ್ಯಗಳನ್ನು ಗೆದ್ದ ವ್ಯರ್ಥವಾಗಿ ಹೋಗ್ತಕ್ಕಂಥ ಈ ಶರೀರದ ಶಕ್ತಿಯನ್ನು ನಿಲ್ಲಿಸಲು ಸಾಧ್ಯವಾಗುತ್ತಿಲ್ಲ. ಈ ದೇಹ ಮತ್ತು ಮನಗಳಲ್ಲಿ ಗಾಢವಾದ ಕತ್ತಲೆ ಆವರಿಸೈತಿ, ಅಜ್ಞಾನ ಅನ್ನುವಂಥದ್ದು ತುಂಬೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮುರುಕು ತೆಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ ಹರಕು ಚಪ್ಪರ ಜೇರುಗಿಂಡಿ ಮೇಲಕೇರಿ ಹೋಗಲಾರೆ ಅಂತ ಹೇಳ್ತಾರೆ. ಅಂದ್ರೆ ಆ ಮಾಳಿಗೆ ಮನೆಗೆ ಅಳವಡಿಸಿರ್ತಕ್ಕಂಥ ಏನು ಮಡಿಗೆ ಐತಲ್ಲ, ಆ ಒಂದು ತೊಲಿಗೆ ಹುಳ ಹತ್ತೈತಿ. ಕೆಲವು ಕಡೆ ಅದು ಮುರಿದಂಗೂ ಆಗೈತಿ. ಆ ಭದ್ರವಾಗಿ ತೊಲೆಗಳು ಭದ್ರವಾಗಿ ನಿಲ್ಲಲಿ ಅಂತೇಳಿ ಒಂದಕ್ಕೊಂದು ಜಾಯಿಂಟ್ಗಳನ್ನು ಅಂದ್ರೆ ಕೀಲುಗಳನ್ನು ಸಹಿತ ಅಳವಡಿಸಿರ್ತಾರಲ್ಲ, ಅಂಥ ಕೀಲುಗಳು ಸಡಿಲಾಗಿ ಅವು ಆ ತೊಲೆಗಳು ಜಂತಿಗಳು ಸರಿದಾವು. ಹೀಗಾಗಿ ಆ ಮಾಳ್ಗೆಗೆ ತೂತು ಬಿದ್ದಾವು. ಈಗ ಮ್ಯಾಲೆ ಹೋಗಿ ಅದನ್ನು ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೆಂಗೋ ಹಂಗೆ ಶರೀರಕ್ಕೆ ರೋಗ ಹತ್ತಿ ಶರೀರದ ಮೂಳೆಗಳು ಅಂದ್ರೆ ಶರೀರದೊಳಗಿರ್ತಕ್ಕಂಥ ಎಲುಬು ಕೀಲುಗಳು ಸಡ್ಲಾಗ್ಯಾವು. ಇಂಥ ಒಂದು ಕ್ಷೀಣ ಸ್ಥಿತಿಯೊಳಗಿರ್ತಕ್ಕಂಥ ಶರೀರದಾಗ ಊರ್ಧ್ವಮುಖ ಯಾನ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆ ಸ್ವಸ್ವರೂಪವನ್ನು ತಿಳಿದುಕೊಳ್ಳೋ ಸಲುವಾಗಿ ನಾವು ಸಮಾಧಿ ಸ್ಥಿತಿಯನ್ನು ಹೊಂದೋದಕ್ಕೆ ಊರ್ಧ್ವಮುಖವಾಗಿ ನಾವು ಪ್ರಯಾಣ ಮಾಡೋಕೆ ಸಾಧ್ಯ ಆಗಿ ಆಗ್ತಾ ಇಲ್ಲ ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ಯಾರ. ಇನ್ನು ಮುಂದಿನ ನುಡಿಯೊಳಗೆ ಕರಕಿ ಹುಲ್ಲು ಕಸವು ಹತ್ತಿ ದುರಿತ ಭವದಿ ಇರುವೆ ಮುತ್ತಿ ಅಳಲ ಮಳಲ ತಿಳಿಯ ಮಣ್ಣು ಕೆಳಗೆ ಮೇಲೆ ಏಕವಾಗಿ ಅಂತ ಹೇಳ್ತಾರೆ. ಅಂದ್ರೆ ಈ ಮಾಳ್ಗಿ ಮನೆ ಮ್ಯಾಲ ಹುಲ್ಲು ಬೆಳ್ದೈತಿ, ಕಸನೂ ಹತ್ ಹುಟ್ಟೈತಿ, ಅದರೊಳಗೆ ಇರುವೆಗಳು ಗೂಡು ಮಾಡಿಕೊಂಡ ಆ ಮಾಳ್ಗಿ ಮಣ್ಣನ್ನೆಲ್ಲ ಸಡ್ಲು ಮಾಡ್ಯಾವು. ಹೆಂಗೋ ಹಂಗೆ ಈ ಶರೀರದೊಳಗೆ ಈ ಶರೀರನ ನಾನಂತ ತಿಳ್ಕೊಂಡ ಸುಳ್ಳು ಮಾತುಗಳನ್ನು ಮತ್ತು ಮೋಸತನ ಅಂತಕ್ಕಂಥ ಕರಿಕೆ ಹುಲ್ಲು ಬೆಳೆದೈತಿ. ಆ ಒಂದು ಕಸ ಹುಲಸಾಗಿ ಬೆಳೆದ ಆ ಬೆಳೆದಂಥ ಒಂದು ಕಸದೊಳಗೆ ದುರಿತಗಳು ಮತ್ತು ಕೆಡುಕುಗಳು ಅಂತಕ್ಕಂಥ ಇರುವೆಗಳ ಕಾಟ ಶುರುವಾಗೈತಿ. ಆಗ ಒಳಗೆ ಹೊರಗೆ ಎಲ್ಲ ಕಿರಿಕಿರಿ ತೊಂದರೆಗಳ ಮಣ್ಣು ಆವರ್ಸಾಕತ್ತೈತಿ, ಆವರಿಸೈತಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು ಈಗ ಶಿಶುವಿನಾಳ ಗ್ರಾಮಕ ಮೇಘರಾಜ ಒಲಿದು ಬಂದ ಅಂತ ಹೇಳ್ತಾರೆ. ಬಹುಶಃ ಈ ಒಂದ ಶಿಶುನಾಳ ಶರೀಫ್ ಸಾಹೇಬರು ಈ ಪದ್ಯವನ್ನು ರಚನೆ ಮಾಡುವಂಥ ಕಾಲದೊಳಗೆ ಆ ಶಿಶುನಾಳ ಗ್ರಾಮದ ಸುತ್ತಮುತ್ತ ಮಳೆಗಾಲ ಸರಿಯಾಗಿ ಆಗಿರಲಿಕ್ಕಿಲ್ಲ. ಮತ್ತು ಆ ಹುಬ್ಬಿ ಮಳೆ ಆಗುವವರೆಗೂ ಬೇರೆ ಯಾವ ಮಳೆನೂ ಆದಂಗೆ ಕಾಣುವುದಿಲ್ಲ. ಅನೇಕ ಜನ ಇನ್ನೇನು ಮಳೆ ಆಗೋದಿಲ್ಲ ಅಂತೇಳಿ ತಿಳ್ಕೊಂಡ ಮಾಳಿಗೆ ಮನೆಗಳು ಸುಳ ಸೋರ್ಲಾರ್ದಂಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಮಾಡಿರ್ಲಿಕ್ಕಿಲ್ಲ. ಇಂಥ ಒಂದು ಸಂದರ್ಭದೊಳಗೆ ಹುಬ್ಬಿ ಮಳೆ ಚೆನ್ನಾಗಿ ಹಾಗೆ ಮೇಘರಾಜ ಒಲಿದು ಬಂದಾನು. ಅದಕ್ಕೆ ಮಾಳಿಗೆಗಳನ್ನು ಹಸನು ಮಾಡ್ಲ ಕಾರಣಕ್ಕೆ ಆ ಮನೆಗಳೆಲ್ಲ ಸೋರಾಕತ್ತಾವು ಅನ್ನುವಂಥ ಒಂದು ಸಂದರ್ಭದೊಳಗೆ ಶರೀಫ್ ಸಾಹೇಬರಿಂದ ಇಂಥ ಒಂದು ಸಹಜವಾದಂಥ ಹಾಡು ರಚಿತ ಆಗಿರ್ಬೋದು ಅಂತೇಳಿ ನಾವು ನೀವೆಲ್ಲ ತಿಳ್ಕೊಬೇಕಿಲ್ಲಿ. ಇನ್ನು ಮುಂದಿನ ಪದ್ಯ, ಸ್ಥಿರವಲ್ಲ ಕಾಯ ಸ್ಥಿರವಲ್ಲ, ಈ ಅಸ್ಥಿರ ಶರೀರವನ್ನು ನಂಬಲಿ ಬೇಡ ಅಂತ ಹೇಳ್ತಾರೆ.
ಸರ್ವಸಾಧಾರಣವಾಗಿ ಮುಮುಕ್ಷುಗಳಿಗೆ ಅಥವಾ ಸಾಧಕರಿಗೆ ಒಂದು ಸತ್ಸಂಗದ ಪಥದೊಳಗೆ ನಡೆಯುವಾಗ ಉಂಟಾಗುವಂಥ ಅಥವಾ ಅವರೇ ಪ್ರಜ್ಞಾಪೂರ್ವಕವಾಗಿ ಕಂಡುಕೊಳ್ಳುವಂಥ ಮೊದಲನೇ ಸತ್ಯ ಯಾವುದು ಅಂತಂದ್ರೆ, ಈ ದೇಹ ಮತ್ತು ಈ ದೇಹವನ್ನು ಆಶ್ರಯಿಸಿದ ಪ್ರಪಂಚದ ಬದುಕು ಶಾಶ್ವತ ಅಲ್ಲ. ಇದು ಕ್ಷಣದೊಳಗೆ ಭಂಗುರ ಆಕ್ಕೈತಿ, ಯಾವುದು ನಿಶ್ಚಿತ ಅಲ್ಲ. ಇದು ನೀರಿನ ಮೇಲೆ ಗುರುಳಿದ್ದಂಗೆ, ಗಾಳಿಗೊಡ್ಡಿದ ದೀಪ ಇದ್ದಂಗೆ. ಇಷ್ಟ ದಿವಸ ಬಗ ಬದುಕ್ತೀವಿ ನಾವು ಅಂತಕ್ಕಂಥ ಯಾವುದ ನಿರ್ದಿಷ್ಟ ನಿಶ್ಚಯ ಇಲ್ಲ. ಅದಕ್ಕೆ ಈ ಶರೀರವನ್ನು, ಈ ಶರೀರದಿಂದ ಸಿಗುವಂತಹ ಸುಖ ದುಃಖಗಳನ್ನು, ಭೋಗಗಳನ್ನು ಶಾಶ್ವತವೆಂದು ನಂಬಿ ಇದರೊಳಗನ ಮೈ ಮರಿಬಾರ್ದು ಅನ್ನುವಂಥ ಒಂದು ಮಾತನ್ನು ಈ ಒಂದು ಪಲ್ಲವಿಯೊಳಗೆ ಅವ್ರು ಹೇಳ್ಯಾರ. ಇನ್ನು ಒಂದನೇ ನುಡಿಯೊಳಗೆ ಮರಳಿ ಮರಳಿ ಬಹುತೆರದಿ ಭವಕ್ಕೆ ಬಂದು ಸೊರಗಿಹ ಸುಖ ದುಃಖ ಎರಡರ ಮಧ್ಯದಿ ಅಂತ. ಅಂದ್ರೆ ಜೀವಾತ್ಮ ಮರಳಿ ಮರಳಿ ಅನೇಕ ಜನ್ಮದೊಳಗೆ ಬರ್ತಿರ್ತೈತಿ. ಪ್ರತಿ ಜನ್ಮದೊಳಗೂ ಹಿಂದಿನ ಜನ್ಮದ ನೆನಪು ನಾಶವಾಗಿ ಅದೇ ಸುಖ ದುಃಖ ನೋವು ನಲಿವಿನ ದ್ವಂದ್ವಗಳಲ್ಲಿ ಆ ಒಂದು ಚಕ್ರದಲ್ಲಿ ಸಿಲುಕಿ ಬಸವಳಿತೈತಿ. ಮರಣ ಬಂದಾಗ ಗಾಢವಾದಂಥ ಮರವೆಯಲ್ಲಿ ಸಿಲುಕಿ ಆ ಒಂದು ಮರವೆಯೊಳಗನ ಈ ಆತ್ಮ ಅನ್ನುವಂಥದ್ದು ಮತ್ತೊಂದು ಜನ್ಮವನ್ನು ಪಡ್ಕೊಂಡ ಈ ಒಂದು ಸೃಷ್ಟಿಗೆ ಬರುವುದು ಹೋಗೋದು ಮಾಡ್ತೈತಿ ಅಂತ ಹೇಳ್ತಾರೆ ಅವರು. ಇನ್ನು ಮುಂದಿನ ನುಡಿಯೊಳಗೆ ಆತ್ಮವಿಚಾರವು ಆತ್ಮದೊಳಗಿರುತ್ತೀರೇ ಆತ್ಮ ಪರಮಾತ್ಮನ ಪ್ರಮಾಣಿಸಿ ನೋಡದ ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಆತ್ಮ ಅಂತಕ್ಕಂಥದ್ದು ಪರಮಾತ್ಮನ ಅಂಶ ಐತಿ. ಆ ಪರಮಾತ್ಮನಲ್ಲಿರ್ತಕ್ಕಂಥ ಸಚ್ಚಿದಾನಂದ ಸ್ವರೂಪವು ಆತ್ಮದಲ್ಲಿಯೂ ಸನ್ನಿಹಿತವಾಗೈತಿ. ಆದ್ರೆ ಈ ದೇಹದ ಸಂಘದಿಂದಾಗಿ ಈ ಶರೀರನ ನಾ ಅಂತ ತಿಳ್ಕೊಂಡ ಸಲುವಾಗಿ ಕರ್ಮದ ಬಂಧನದೊಳಗೆ ಬಿದ್ದಿರುವಂಥ ಆತ್ಮ ತನ್ನ ಮೂಲ ಸ್ವರೂಪವನ್ನು ತಿಳಿದುಕೊಳ್ಳಾಕ ಇಲ್ಲೇ ಅಸಮರ್ಥ ಆಗ್ಯಾನು. ಇಂಥ ಒಂದು ಆತ್ಮಶಕ್ತಿಯನ್ನು ಕುಗ್ಗಿಸುವ ಮತ್ತು ತನ್ನ ಮೂಲ ಸ್ವರೂಪವನ್ನು ವಿಚಾರಿಸಿ ನೋಡದಂಥ ಈ ಒಂದು ಅಸ್ಥಿರ ಕಾಯವನ್ನು ನಂಬಬೇಡ ಅಂತೇಳಿ ಪರಮ ಪೂಜ್ಯ ಸಂತರಾದಂಥ ಶ್ರೀ ಶರೀಫ್ ಸಾಹೇಬರು ಹೇಳ್ತಾರೆ. ಇನ್ನು ಕೊನೆ ನುಡಿ ಒಳಗೆ ಅಂದಿಗಿಂದಿಗೆ ಒಂದೇ ತಂದೆ ಗುರು ಗೋವಿಂದ ಸುಂದರ ಶಿಶುನಾಳಧೀಶನ ಕಂದ ಅಂತ ಹೇಳ್ತಾರೆ. ಅಂದ್ರೆ ಈ ಅಸ್ಥಿರವಾಗಿರ್ತಕ್ಕಂಥ ಕಾಯವನ್ನು ನೆಚ್ಚದೆ, ನಂಬದೆ, ಇದರ ಮ್ಯಾಲೆ ವಿಶ್ವಾಸ ಹಿಡ್ದ ತಂದೆ ಗುರು ಗೋವಿಂದನ ಉಪದೇಶದಂಗ ಜ್ಞಾನ ಮಾರ್ಗದೊಳಗೆ ನಡೆದ್ರೆ ಅಂದಿಗೂ ಅಂದ್ರೆ ನೀನು ಆತ್ಮ ಸ್ವರೂಪದಲ್ಲಿದ್ದಾಗಲೂ, ಇಂದಿಗೂ ಅಂದ್ರೆ ದೇಹಧಾರಿ ಆದಾಗಲೂ ಒಂದೇ ಆಗಿರ್ತೀಯ. ಇಲ್ಲೇ ಮೂಲದೊಳಗೆ ಯಾವುದೇ ವ್ಯತ್ಯಾಸ ಇರಂಗಿಲ್ಲ. ಅದಕ್ಕೆ ಈ ಅಸ್ಥಿರವಾಗಿರ್ತಕ್ಕಂಥ ಕಾಯವನ್ನು, ಈ ದೇಹವನ್ನು ತಾ ಅನಂತೇಳಿ ನಂಬಿ ಭಾವಿಸಿ ಮೈ ಮರೆತು ಕೂಡಬೇಡ, ನೀನು ಸತ್ಸಂಗದ ಕಡೆಗೆ ಪಯಣವನ್ನು ಬೆಳೆಸು ಅಂತೇಳಿ ಹೇಳ್ತಾರೋ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.